ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ವೀಕ್ಷಕರೇ, ಬೆಳಗಾವಿ ಗ್ರಾಮೀಣ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಗುಡುಗಿದ್ದು ನೋಡಿದರೆ ಕಿತ್ತೂರು ರಾಣಿ ಚೆನ್ನಮ್ಮ ಖಡ್ಗವನ್ನು ಝಳಪಿಸಿದ ಹಾಗೆ ಜನ ಸಂಘರ್ಷದ ಜೊತೆ ಜಿಲ್ಲಾಧಿಕಾರಿ, ಮಹಾನಗರ ಪಾಲಿಕೆ ಕಚೇರಿ ಮುಂದೆ ಎಲ್ಲ ಜನರ ಜೊತೆ ಒಬ್ಬ ದಲಿತ ಪೌರ ಕಾರ್ಮಿಕನ, ಒಬ್ಬ ಗುತ್ತಿಗೆದಾರನ ಅನಾಹುತದಿಂದ ಸಾವಿಗೀಡಾದ್ದು, ಅದಕ್ಕೆ ತಕ್ಷಣ ಹತ್ತು ಲಕ್ಷ ಪರಿಹಾರ ಕೊಡಬೇಕು, ಒಂದು ನೌಕರಿ ಸಹಿತ ಕೊಡಬೇಕನ್ನೋದು ಒಂದು ಸಮಾಜ ಸೇವೆಯಲ್ಲಿ ತನ್ನನ್ನು ಗುರುತಿಸಿಕೊಂಡಂತ ಗ್ರಾಮೀಣ ಶಾಸಕಿಯ ಕೆಲಸ ನಿಜಕ್ಕೂ ಇಡೀ ರಾಜ್ಯವೇ ಮೆಚ್ಚುವಂತಾಗ್ತಾ ಇದೆ. ಅವರು ಸ್ವತಃ ಮಳೆ ಬಂದರೂ ಸಹಿತ ಒಂದು ನೆಲದ ಮೇಲೆ ನೂರಾರು ಕಾರ್ಮಿಕರ ಜೊತೆ, ನೂರಾರು ದಲಿತ ಸಂಘರ್ಷದ ದಲಿತ ಸಂಘಟನೆಗಳ ಜೊತೆ ಕೆಳಗೆ ಭೂಮಿ ಮೇಲೆ ಕೂತು ಕಕ್ಕ ಬಿಕ್ಕಿಯಾಗಿ ಓಡಾಡ್ತಾ ಇದ್ದಾರೆ ಅಧಿಕಾರಿಗಳು. ಇಂಥ ಗುಡುಗಿದ ಲಕ್ಷ್ಮಿ ಹೆಬ್ಬಾಳ್ಕರ್ ಜೊತೆ ಅಧಿಕಾರಿಗಳು ಯಾವ ತೀರ್ಮಾನ ತೆಗೆದುಕೊಂಡಿದ್ದಾರೆ, ಎಷ್ಟೊಂದು ವಿನಂತಿ ಮಾಡ್ತಾ ಇದ್ದಾರೆ, ನಾವು ಜಾಬ್ ಕೊಡ್ತೀವಿ, ಪರಿಹಾರ ಕೊಡ್ತೀವಿ, ಆದರೂ ಸಹಿತ ಹಠ ಬಿಡದ ಹಠಮಾರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಹತ್ತು ಲಕ್ಷ ಪರಿಹಾರ ಕೊಡಬೇಕು, ಅವಳಿಗೆ ಆ ಸತ್ತವನ ಹೆಂಡತಿಗೆ ಒಂದು ಅನುಕಂಪದ ಆಧಾರದ ಮೇಲೆ ಒಂದು ನೌಕರಿ ಕೊಡ್ಬೇಕನ್ನೋದು ಅವ್ರು ಏನು ಮಾತಾಡಿದ್ದಾರೆ, ಯಾವ ರೀತಿ ಅವರು ತಮ್ಮ ತೀಕ್ಷ್ಣ ಮಾತುಗಳಿಂದ ಸರ್ಕಾರದ ಮೇಲೆ ಗಮನ ಸೆಳೆಯುವಂಥ ಪ್ರಶ್ನೆಗಳ ಸುರಿಮಳೆಗಳ ಎದ್ದಿದ್ದು ತಾವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಲಕ್ಷ್ಮಿ ಹೆಬ್ಬಾಳ್ಕರ್ ಗ್ರಾಮೀಣ ಶಾಸಕಿ ಒಂದು ಅನೇಕ ರೀತಿಯ ಜನೋಪಯೋಗಿ ಕೆಲಸದಲ್ಲಿ ಭಾಗವಹಿಸಿ ಅನೇಕ ರೀತಿಯ ಕಾರ್ಯಕ್ರಮಗಳನ್ನ ಹಾಕಿಕೊಳ್ತಾ ಇದ್ದಾರೆ. ಇದು ಒಂದು ಪೌರ ಕಾರ್ಮಿಕನ ಬಡವನ ಪರವಾಗಿ ಕೂಗು ಎತ್ತಿದ್ದು ಇಡೀ ರಾಜ್ಯದಲ್ಲಿಯೇ ಇದು ಲಕ್ಷ್ಮಿ ಹೆಬ್ಬಾಳ್ಕರ ಕೂಗು ರಾಜ್ಯಾದ್ಯಂತ ಕೇಳ್ತಾ ಇದೆ. ಅವ್ರು ಏನ್ ಮಾತಾಡಿದ್ದಾರೆ ನೀವೇ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ. ನಮಸ್ಕಾರ.
ಇವರೆಲ್ಲ ಕಾರ್ಮಿಕರು. ಕೋವಿಡ್ ನೈನ್ಟೀನ್ನಲ್ಲಿ ನೀವು ನಾವು ಮನೆಯಲ್ಲಿ ಕೂತ್ಕೊಂಡಿದ್ವಿ, ಆಫೀಸ್ನಲ್ಲಿ ಕೂತ್ಕೊಂಡಿದ್ವಿ, ಬೂಟು ಸುಟ್ಟು ಗ್ಲೌಸ್ ಹಾಕೊಂಡು ಮಾಸ್ಕ್ ಹಾಕೊಂಡು ನಾವು ಹೊರಗಡೆ ಹೋದ್ರೆ ಇಡೀ ಬೆಳಗಾವಿ ಸಿಟಿನ ಕಚಡ ಎತ್ತಿದಂಥವ್ರು ಇವರು.
ಇವ್ರಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ನಮ್ಮ ಧರ್ಮ. ಅವ್ರ ಧ್ವನಿಯಾಗಿ ನಾನು ಇಲ್ಲಿ ಬಂದು ಕುಂತಿದ್ದೀನಿ. I want to listen from the government. I want to listen from the government officer. Government ಏನ್ ಹೇಳುತ್ತೆ? ನ್ಯಾಯ ನಮಗ್ ಸಿಕ್ಕುತ್ತಾ? ನ್ಯಾಯ ಸಿಗೋದಿಲ್ಲ. ಅರೆ ಹೂವ ಹಾರ ಇವ್ರ ಮೇಲೆ ಹಾಕಿ ಇವ್ರನ್ನ ಒಂದು ಶಾಲ್ ಹಾಕಿ ಕಳ್ಸಿದ್ರೆ ಅಲ್ಲ, ಒಂದು ಜೀವ ಹೋಗಿದೆ, ಒಂದು ಕುಟುಂಬ ಬೀದಿಗೆ ಬಿದ್ದಿದೆ, ನಾಲ್ಕು ಜನ ಮಕ್ಕಳು. ನೀವು ಕಾಂಟ್ರಾಕ್ಟರ್ ಮೇಲೆ ತೋರಿಸ್ತೀರಾ? ಅವ್ರು ಈಗಾಗಲೇ ಹೇಳಿದಾರಲ್ಲ, ಸುಮಾರುಗಳ ಬ್ಲ್ಯಾಕ್ ಲಿಸ್ಟ್ ನಲ್ಲಿ ಇದ್ದಂತ ಕಾಂಟ್ರಾಕ್ಟ್ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ದಾರೆ. ಡ್ರೈವಿಂಗ್ ಲೈಸೆನ್ಸ್ ಇಲ್ದವ್ರ ಕೈಯಲ್ಲಿ ಗಾಡಿ ಕೊಟ್ಟಿದ್ದೀರಾ. ಇದಕ್ಕೆಲ್ಲ ಜವಾಬ್ದಾರಿ ಯಾರು? ಇದಕ್ಕೆಲ್ಲ ಜವಾಬ್ದಾರಿ ಮಹಾನಗರ ಪಾಲಿಕೆ ಆಗುತ್ತೆ, ಇದಕ್ಕೆಲ್ಲ ಜವಾಬ್ದಾರಿ ಸರ್ಕಾರ ಆಗುತ್ತೆ. ಅದನ್ನೆಲ್ಲ ನೋಡ್ಬೇಕಾಗಿತ್ತಲ್ಲ ನೀವು. ಎಷ್ಟೊಂದು ಕಾನೂನು ಹೇಳ್ತಿರಲ್ಲ ನೀವು, ಬೇರೆಯವ್ರಿಗೆ ಹೇಳ್ತಿರ್ತಾನೆ ಕಾನೂನು. ಆ ನೀವೇ ಕಾನೂನು ಪಾಲಿಸ್ಲಿಲ್ಲ. ಜೀವ ಹೋಗಿದೆ, ಒಂದು ಜೀವ ತಂದು ಕೊಡಕ್ಕಾಗತ್ತೇನು? ನಮಗೆಲ್ಲ ಕಾನೂನು ಹೇಳ್ತಿರಲ್ಲ, ಕಾನೂನು ಚೌಕಟ್ಟನ್ನ. ಇದ್ರಲ್ಲಿ ಯಾಕೆ ಕಾನೂನು ಪಾಲಿಸ್ಲಿಲ್ಲ? ಎಷ್ಟ್ ದಿನ ಆಯ್ತು ನಿಮ್ ಗಾಡಿ ಚೆಕ್ ಮಾಡಿ? ಆರ್ ಟಿ ಒ ಸರ್ಟಿಫಿಕೇಟ್ಗಳಿದಾವ, ಕಂಡೀಷನ್ ಇಲ್ಲವ ನಿಮ್ ಗಾಡಿಗಳು? ಬೇರೆಯವ್ರಿಗೆ ಒಂದು ಕಾನೂನು, ನಿಮಗೊಂದು ಕಾನೂನು. ಬರೀ ಪರಿಹಾರ ಅಷ್ಟೇ ಅಲ್ಲ, ಪ್ರತಿಯೊಂದನ್ನು ತೆಗಿತೀವಿ ನಾವು ಇನ್ಮೇಲೆ. ಏನಂತ ತಿಳ್ಕೊಂಡಿದ್ದೀರಿ? ಸರ್ಕಾರ ಇದೆಯಾ? ಸರ್ಕಾರ ಸತ್ತಿದೆಯಾ? ಒಬ್ಬ ಆಫೀಸರ್ ಬಂದಿಲ್ಲ ಅಂತೆ ಅಲ್ಲಿ. ಕಾಂಟ್ರಾಕ್ಟ್ರು ನಮ್ಮ ಜಿಲ್ಲೆಯವನಲ್ಲ, ನಮ್ಮ ರಾಜ್ಯದವನಲ್ಲ, ಬೇರೆ ರಾಜ್ಯದಿಂದ ಬಂದು ಇಲ್ಲಿ ಇದನ್ ಮಾಡ್ಲಿಕ್ಕೆ ಯಾರವರು? ಒಂದು ಹ್ಯುಮ್ಯಾನಿಟಿ ಬೇಡವಾ? ಒಂದು ಮಾನವೀಯತೆ ಬೇಡವಾ? ಇದನ್ನೆಲ್ಲ ನೋಡ್ಕೊಂಡು ಕಣ್ಣು ಮುಚ್ಕೊಂಡು ಕುಂಡ್ರಾಕ ನಾವೇನ್ ಏನಂತ ತಿಳ್ಕೊಂಡಿದ್ದೀರಿ? ಎಷ್ಟೊತ್ತಾಯ್ತು ಕಲ್ಲಪ್ಪನ ಕುಂತ್ ನೀವು ಇಲ್ಲಿ? ಟೈಮ್ ಎಷ್ಟಾಯ್ತು ಈಗ? ಏನ್ ಮಾಡಿದ್ರಿ? ಹತ್ತುವರೆಯಿಂದ ಒಂದೂವರೆವರೆಗೆ ಏನ್ ಡಿಸಿಷನ್ ತಗೊಂಡ್ರಿ ನೀವು?
ಮೇಡಮ್, ಈಗ ನಾ- ಈಗ ನಾನು ಈಗ ಮೀಟಿಂಗ್ ಇತ್ತು, ನಾನು ಅಲ್ಲಿ ಹೋಗಿದ್ದೆ. ನಮ್ಮ ಜೆ ಡಿ ಡೆವಲಪ್ಮೆಂಟ್ ಅವರು
ಅಯ್ಯೋ, ಎಸ್ ಸಿ ಎಸ್ ಟಿ ಜನನ ಸತ್ತಿದಾರೆ ಇಲ್ಲಿ. ಇಲ್ಲಿ ಸತ್ತವ್ರೆ ಎಸ್ ಸಿ ಎಸ್ ಟಿ ಜನ. ಅಲ್ಲಿ ಹೋಗಿ ಮೀಟಿಂಗ್ ಮಾಡಿ ಏನ್ ಮಾಡ್ತೀರಿ? ಗೋಡಂಬಿ ತಿಂತೀರಿ, ಒಂದ್ ಕಪ್ ಚಾ ಕುಡಿದು ಬರ್ತೀರಿ. ಸತ್ತೈತಿ ಇಲ್ಲಿ ಎಸ್ ಸಿ ಎಸ್ ಟಿ ಜನ, ಕುಂತಾರ ಇಲ್ಲಿ ಎಸ್ ಸಿ ಎಸ್ ಟಿ ಜನ. ಹೇಳ್ರಿ.
ನಮ್ಮ ಜೆ ಡಿ ಡೆವಲಪ್ಮೆಂಟ್ಗೆ ಅಟೆಂಡ್ ಮಾಡಕ್ಕೆ ಹೇಳಿದ್ದೆ. ಆಮೇಲೆ ಇಮಿಡಿಯೇಟ್ ಆಗಿ ನನಗೆ ಕರೆದ್ರು. ನಾನು ಇಮಿಡಿಯೇಟ್ ಆಗಿ ಅದನ್ನ ಬಿಟ್ಟು ನಾನು ಇಲ್ಲಿಗೆ ಬಂದೆ. ಈಗ ಅವರ ಒಂದು ಕೆಲವು ಸಮಸ್ಯೆಗಳನ್ನು ಕೂಡ ಹೇಳಿದ್ದಾರೆ. ನಂಬರ್ ಒಂದು ಮೇಡಮ್, ಎಲ್ಲ ವೆಹಿಕಲ್ಗಳು ಇವ್ರದ್ದು ಇರ್ತಕ್ಕಂಥ ಫಿಟ್ನೆಸ್ ಸರ್ಟಿಫಿಕೇಟ್ ಮಾಡ ಚೆಕ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದನ್ನು ನಾನು ಜವಾಬ್ದಾರಿ ತೊಗೊಂಡಿದ್ದೀನಿ. ಈಗ ಅವ್ರು ನಾನು ತರ್ಟಿ ಡೇಸ್ ಅಂತ ಹೇಳ್ತಿದ್ದೆ, ಬೇಡ ಆಯಿತು, ವಿತಿನ್ ಒಂದು ಫಿಫ್ಟೀನ್ ಡೇಸ್ ಒಳಗಡೆ ಎಲ್ಲವೂ ಫಿಟ್ನೆಸ್ ಸರ್ಟಿಫಿಕೇಟ್ ತಗೊಂಡು ಓನ್ಲಿ ಯಾವುದು ಫಿಟ್ ಇರ್ತಕ್ಕಂಥ ಅವನ್ನ ಅಷ್ಟೇ ನೆಕ್ಸ್ಟ್ ಡೇ ಇಳಿಸ್ತೀನಿ, ಇಲ್ಲಾಂದ್ರೆ ಇಳಿಸೋದಿಲ್ಲ. ಅದನ್ನು ನಾನು ನನ್ನ ವೆಹಿಕಲ್ ಹಾಕೊಳ್ತೀನೋ ಬೇರೆ ವೆಹಿಕಲ್ ಹಾಕಿದ್ರೆ ಅದು ನನ್ನ ಜವಾಬ್ದಾರಿ ಅಂತಕ್ಕಂಥದ್ದು ನಂಬರ್ ಒನ್ ಹೇಳಿದ್ದೀನಿ ಮೇಡಮ್.
ಯಾರು ಇಲ್ಲ. ನೀವು ಜಾಬ್ ಕೊಡ್ಬೇಕು ಅಂತಂದ್ರೆ ಇನ್ನೊಬ್ರು ಪುರುಷರಿಲ್ಲ ಅವ್ರ ಮನ್ಯಾಗ.
ಅಲ್ಲ, ನಾನು ಅದನ್ನ ಇಮ್ಮಿಡಿಯೇಟ್ ಆಗಿ ಒಬ್ಬರು ಜಾಯ್
ಇಲ್ಲ, ಯಾರು ಇಲ್ಲ, ಇಲ್ಲ,
ಜವಾಬ್ದಾರಿ ಅವ್ರ ಮಿಸ್ಸಸ್
ಅವ್ರ ಮಿಸ್ಸಸ್ ಅದಾರ ಅಲ್ಲಿ ಒಬ್ರು.
ಅದೇ ಅವ್ರಿಗೆ ಕೊಡಿಸ್ತೀನಲ್ಲ.
ಯಾರು ಇಲ್ಲ. ಎಲ್ಲಿ ನಾಲ್ಕು ಜನ ಸಣ್ಣ ಹುಡುಗರ್ನ ಬಿಟ್ಟು ಎಲ್ಲಿ ಬರ್ತಾಳೆ ಇವಳೇ ಮಿಸ್ಸಸ್ಸು?
ಅಲ್ಲ, ಮಿಸ್ಸಸ್ ಅಂತ ಇದ್ದಾರಲ್ಲ, ಅವ್ರಿಗೆ ಕೊಡಿಸ್ತೀನಿ ಮೇಡಮ್.
ಎಲ್ಲಿ ಕೊಡಿಸ್ತೀರಾ?
ಎಲ್ಲ ಮೇಡಮ್ ಕಾರ್ಪೊರೇಷನ್ ನೀವು ಎಲ್ಲಿ ಹೇಳಿ ಮೇಡಮ್, ಮೇಡಮ್ ಎಲ್ಲ ಕೆಲಸ ಕೊಡಿಸ್ತೀನಿ
ನೋಡಿ, ನೀವೊಂದ್ ಸ್ವಲ್ಪ
ಯಾವ ಗುತ್ತಿಗೆ ಆಧಾರ ಮೇಲೆ ಅಥವಾ ಪರ್ಮನೆಂಟ್ ನಿಮ್ಮ ಇದ್ರಲ್ಲಿ?
ನೋಡಿ. ಅಷ್ಟು ಈಸಿ ನೀವೇನು.
ಅದ ಅದನ್ನ ನಾನು ಮಾತಾಡ್ಕೊಳ್ತೀನಿ ನೋಡಿ. ಈಗ ನಾಲ್ಕು ಜನ ಮಕ್ಳಿದ್ದಾರೆ, ಕುಟುಂಬ ನಿರ್ವಹಣೆ ಅವಳ ಮೇಲೆ, ಕೆಲ್ಸಾನು ಮಾಡ್ಬೇಕು ಅದನ್ನು ಮಾಡ್ಬೇಕು. ಅದನ್ನ ನಾವು ಮುಂದೆ ವಿಚಾರ ಮಾಡೋಣ. ಈಗ ಸದ್ಯಕ್ಕೆ ಪರಿಹಾರ ಮಾತ್ರ ಹತ್ತು ಲಕ್ಷ ಕಾರ್ಪೊರೇಷನ್ದವ್ರು ಘೋಷಣೆ ಮಾಡಬೇಕು ಒಂದು ಹ್ಯುಮ್ಯಾನಿಟಿ.